ನಮಸ್ತೆ, welcome back to Anitha Vlogs. ಇವತ್ತು ನಾವು ಚಿಕ್ಕವರೆ ಗೊಜ್ಜು ಮತ್ತು ದೋಸೆ ಮಾಡೋದು ಹೇಗೆ ಅಂತ ತಿಳಿಯೋಣ ಬನ್ನಿ. ನೋಡಿ, ನಾನಿಲ್ಲಿ 1 kg ಅವರೆಕಾಯಿನ ಬಿಡಿಸಿ 4ರಿಂದ 5 ಗಂಟೆಗಳ ಕಾಲ ಅವರೆಕಾಯಿನ ನೆನೆಸಿದ್ದೀನಿ. ನೆನೆಸಿದಂಥ ಅವರೆಕಾಯಿನ ಚಿತ್ಕಿಸ್ಕೊಂಡು ಈ ಥರ ಚಿತ್ಕವರೆ ಮಾಡಿ ಇಟ್ಕೊಳ್ಳೋಣ. ಈಗ ಹೇಗೆ ಮಾಡೋದು ಅಂತ ತಿಳಿಯೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಚಿತ್ಕವರೆ ಗೊಜ್ಜಿಗೆ ಬೇಕಾಗಿರೋಂಥದ್ದು ಬೆಳ್ಳುಳ್ಳಿ, ಮೆಣಸು, ಹಸಿಮೆಣಸಿನ್ಕಾಯಿ, ಶುಂಠಿ, ಈರುಳ್ಳಿ, ಗಸಗಸೆ, ಟೊಮೊಟೊ, ತೆಂಗಿನಕಾಯಿ, ಚಕ್ಕೆ, ಲವಂಗ ಮತ್ತು ಕೊತ್ತಂಬರಿ ಸೊಪ್ಪು. ಇಲ್ಲಿ ಚಿತ್ಕಿಸಿದಂತಹ ಚಿತ್ಕವರೆ. ಒಲೆ ಮೇಲೆ ಒಂದು ಬಾಣಲೆ ಇಟ್ಟು ಸ್ಟವ್ನ ಆನ್ ಮಾಡಿ ಇದಕ್ಕೆ ಒಂದು 2 ಚಮಚ ಎಣ್ಣೆ ಹಾಕಿ ನಾವು ಏನೇನು ಮಸಾಲೆ ಪದಾರ್ಥಗಳು ತೊಗೊಂಡಿದ್ದೀವಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ತೆಂಗಿನಕಾಯಿ ಎಲ್ಲನೂ ಹಾಕಿ ಮತ್ತು ಗಸಗಸೆ ಕೂಡ ಹಾಕಿ ಹುರಿಯೋಣ ಚೆನ್ನಾಗಿ. ನಾನಿಲ್ಲಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಈರುಳ್ಳಿ ಮುಕ್ಕಾಲು ಭಾಗದಷ್ಟು ರುಬ್ಬಕ್ಕೆ ಹಾಕ್ತೀನಿ, ಒಂದು ಕಾಲು ಭಾಗದಷ್ಟು ಒಗ್ಗರಣೆಗೆ ಹಾಕ್ತೀನಿ. ನೋಡಿ, ಈ ತೊಗೊಂಡಿದ್ದಂಥ ಪದಾರ್ಥಗಳನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡೋಣ. ಯಾವ ಪದಾರ್ಥಗಳನ್ನು ಸಿಹಿಯೋದು ಬೇಡ, ಸಿಹಿಯೋದ ರೀತಿಯಲ್ಲಿ ಚೆನ್ನಾಗಿ ನೋಡಿ ಫ್ರೈ ಮಾಡಿಕೊಂಡು ಇದನ್ನೆಲ್ಲ ರುಬ್ಬೋಣ. ರುಬ್ಬಕ್ಕಿಂತ ಮುಂಚೆ ಒಂದು ಜಾರ್ಗೆ ಒಂದು ಕಾಲು ಚಮಚದಷ್ಟು ಅರಿಶಿನ ಹಾಕಿ ಮಸಾಲೆ ಪದಾರ್ಥಗಳನ್ನು ಹಾಕಿ ರುಬ್ಬೋಣ. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಈರುಳ್ಳಿನೂ ಕೂಡ ಹಾಕಿ, ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ನಂತರದಲ್ಲಿ ಕಾಳನ್ನ ಹಾಕಿ ಚೆನ್ನಾಗಿ ಹುರಿಯೋಣ. ಇದು ಸ್ವಲ್ಪ ಎಣ್ಣೆ ಬಿಡಬೇಕು, ಅಲ್ಲಿ ತನಕನೂ ಕೂಡ ಕಾಳನ್ನ ಹುರಿಬೇಕು. ತೋರಿಸ್ತೀನಿ ಬನ್ನಿ ಹೇಗೆ ಅಂತ. ನೋಡಿ, ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಚಿತಿಕ್ಸಿದಂಥ ಅವರೆಬೇಳೆನೆಲ್ಲ ಹಾಕಿ ಚೆನ್ನಾಗಿ ಹುರಿದು ರುಬ್ಬಿದಂಥ ಮಸಾಲೆಗಳನ್ನೆಲ್ಲ ಕಾಳು ಜೊತೆಗೆ ಹಾಕಿ ಮತ್ತೆ ಚೆನ್ನಾಗಿ ಫ್ರೈ ಮಾಡೋಣ. ಈಗ ಟೊಮೊಟೊನೂ ಕೂಡ ಹಾಕಿ ರುಬ್ಕೊಂಡು ಎಲ್ಲ ಮಸಾಲೆಗಳನ್ನು ಹಾಕಿ ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ಹುರಿದು ಸ್ವಲ್ಪ ನೀರನ್ನ ಸೇರಿಸೋಣ. ನೋಡಿ, ಚೆನ್ನಾಗಿ ಫ್ರೈ ಆಗ್ತದೆ. ಈಗ ನೀರು ಸೇರಿಸ್ತಾ ಇದ್ದೀನಿ. ನಾನು ಇನ್ನೂ ಇಲ್ಲಿ ಉಪ್ಪು ಹಾಕಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಈ ಮಾಡ್ತಾರ ಅಂತ ಚಿಕ್ಕವರೆ ಗೊಜ್ಜು dosa, idli, puri, ghee rice, white rice, ಮುದ್ದೆ ಜೊತೆಗೆ, ಅಕ್ಕಿ ರೊಟ್ಟಿ ಜೊತೆಗೆ, ನೀರು ದೋಸೆ ಜೊತೆಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಚಿಕ್ಕವರೆ ಗೊಜ್ಜು ಬೇಯ್ತಾ ಇದೆ. ಇದು ಉಕ್ಕು ಬಂದ್ಬಿಡುತ್ತೆ. ಉಕ್ಕು ಬರದೇ ರೀತಿ ಚೆನ್ನಾಗಿ ಕುದಿಸ್ಬೇಕು. ಸಾರು ಉಕ್ಕಿದ್ರೆ ರುಚಿ ಹೋಗುತ್ತೆ. ಕುದೀತಾ ಇದೆ. ಈಗ ನೆಕ್ಸ್ಟು ನಾವು ದೋಸೆನ ಯಾವ ರೀತಿ ಮಾಡೋದು ಎಲ್ರಿಗೂ ಗೊತ್ತಿರುತ್ತೆ, ಆದರೆ ನಾನು ಇವಾಗ ಒಂದು ಮೆಷರ್ಮೆಂಟಲ್ಲಿ ಯಾವ ರೀತಿ ನೆನೆಸಿ ಮಾಡೋದು ಅಂತ ತಿಳಿಸ್ತೀನಿ ಬನ್ನಿ. ನೋಡಿ, ಸಾರು ಕುದೀತಾ ಇದೆ, ಕುದೀಲಿ.
ಇದಕ್ಕೊಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸಾರನ್ನ ಕುದಿಯೋಕ್ಕೆ ಇಡೋಣ. ಸುಮಾರು ಇಲ್ಲ ಅಂದರೂ ಸಾರು ಒಂದು 15 ನಿಮಿಷಗಳ ಕಾಲ ಬೇಯಬೇಕು. ಈಗ ದೋಸೆಗೆ ಏನೇನು ಹಾಕೋದು ಅಂತ, 2 ಪಾವು ರೇಷನ್ ಅಕ್ಕಿ ಹಾಕಿದ್ದೀನಿ ನಾನಿಲ್ಲಿ. 2 ಪಾವು ರೇಷನ್ ಅಕ್ಕಿಗೆ 2 ಹಿಡಿ ತುಂಬದಂಗೆ 2 ಹಿಡಿ ಉದ್ದಿನಬೇಳೆ. 1 ಪಾವು ಅಕ್ಕಿಗೆ 1 ಹಿಡಿ, 2 ಪಾವು ಅಕ್ಕಿಗೆ 2 ಹಿಡಿ ಉದ್ದಿನಬೇಳೆ. ದೊಡ್ಡ ಹಿಡಿ ಉದ್ದಿನಬೇಳೆ, ಒಳ ಹಿಡಿ ಮೆಂತ್ಯ. ನೋಡಿ, ಒಳ ಹಿಡಿಯಷ್ಟು ಮೆಂತ್ಯ. ಯಾಕಪ್ಪ ಮೆಂತ್ಯ ಹಾಕ್ತೀವಿ ಅಂದರೆ ದೋಸೆ ಕೆಂಪಗೆ ಗರಿಗರಿಯಾಗಿ ಬರುತ್ತೆ. ಹಾಗಾಗಿ ದೋಸೆಗೆ ಮೆಂತ್ಯ ಹಾಕಿದ್ರೆ ರುಚಿ. ಮತ್ತು ಒಂದು ದೊಡ್ಡ ಹಿಡಿಯಷ್ಟು ಅವಲಕ್ಕಿ ನೋಡಿ, ಒಂದು ಮುಷ್ಟಿ ಅಷ್ಟಿದೆ ಅಷ್ಟು ಅವಲಕ್ಕಿ. ಈ ಅಕ್ಕಿ, ಅವಲಕ್ಕಿ, ಮೆಂತ್ಯ, ಉದ್ದಿನಬೇಳೆನೆಲ್ಲ ಚೆನ್ನಾಗಿ ಒಂದು 5ರಿಂದ 6 ಗಂಟೆಗಳ ಕಾಲ ನೆನೆಸಿ ರಾತ್ರಿ ಹೊತ್ತು ರುಬ್ಬಿ ಫರ್ಮೆಂಟೇಷನ್ ಆಗೋಕ್ಕೆ ಬಿಡಬೇಕು. ನಾನು ರಾತ್ರಿ ಹೊತ್ತು ಉಪ್ಪು ಹಾಕಿ ಕಲಸಿ ಇಡಲ್ಲ, ತೋರಿಸ್ತೀನಿ ನೋಡಿ. ಈಗ ನಾವು ರುಬ್ಬಿದಂಥ ದೋಸೆ ಹಿಟ್ಟು ಚೆನ್ನಾಗಿ ಉಪ್ಪೊಂದು ಫರ್ಮೆಂಟೇಷನ್ ಆಗಿದೆ. ಈಗ ಇದಕ್ಕೆ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಮತ್ತು ನಾನು ಇದಕ್ಕೆ ಒಂದು ಕಾಲು, ಒಂದು ಅರ್ಧ, ಒಂದು ಚಮಚದಷ್ಟು ನೋಡಿ, ಈ ಮರದ ಚಮಚದಲ್ಲಿ ಒಂದು ಚಮಚದಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಇದು ಬ್ರೌನ್ ಶುಗರ್, ಪಾಲಿಷ್ ಆಗದೆ ಇರೋಂಥ ಸಕ್ಕರೆ ಇದು, ಬೇರೆ ಇನ್ನೇನು ಅಲ್ಲ, ಪಾಲಿಷ್ ಆಗದೆ ಇರೋಂಥ ಸಕ್ಕರೆ. ಸಕ್ಕರೆ ಏನಕ್ಕಪ್ಪ ಹಾಕ್ತೀವಿ? ಉಪ್ಪು ಸಕ್ಕರೆ ಎರಡೂ ಹಾಕಬೇಕು. ಇದು ಈಸ್ಟ್ ಕಂಟೆಂಟ್ ಅಂತ ಹೇಳ್ತಾರೆ. ಸಕ್ಕರೆ ಹಾಕೋದ್ರಿಂದ ದೋಸೆ ಕೆಂಪುಗೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈಗ ಆಯಿತು. ಉಪ್ಪು ಮತ್ತು ಸಕ್ಕರೆ ಹಾಕಿ ಒಂದು 5 ನಿಮಿಷ ಇಟ್ಬಿಡೋಣ. ಈಗ ಇದು ಇಂಡಸ್ ವ್ಯಾಲಿಯವ್ರದ್ದು ಐರನ್ ಕಾಸ್ಟ್ ತವ ನೋಡಿ, ಇದು ಇಂಡಸ್ ವ್ಯಾಲಿಯವ್ರದ್ದು ಐರನ್ ಕಾಸ್ಟ್ ತವ. ನಾನು ಯಾವುದೇ ರೀತಿ ನಾನ್ ಸ್ಟಿಕ್ನ ಇಲ್ಲಿ ಉಪಯೋಗಿಸ್ತಾ ಇಲ್ಲ. ತವನ ಒಲೆ ಮೇಲಿಟ್ಟು ಸ್ವಲ್ಪ ಎಣ್ಣೆ ಗ್ರೀಸ್ ಮಾಡಿ, ಸ್ವಲ್ಪ ಎಣ್ಣೆ ಸವರಿ ನೋಡಿ, ಒಂದು ಸೌಟು ಸಂಪಣ ಹಾಕಿ ಸ್ವಲ್ಪ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ತಟ್ಟೆನ ಮುಚ್ಚಿ ಬೇಯಕ್ಕಿಡೋಣ. ತುಪ್ಪ ಹಾಕಿದ್ರೆ ತುಪ್ಪದ ದೋಸೆ ಆಗುತ್ತೆ, ಬೆಣ್ಣೆ ಹಾಕಿದ್ರೆ ಬೆಣ್ಣೆ ದೋಸೆ ಆಗುತ್ತೆ. ಇಲ್ಲಿ ಚಿತ್ಕವರೆ ಗೊಜ್ಜು ರೆಡಿಯಾಗಿದೆ. ಈ ಚಿತ್ಕವರೆ ಗೊಜ್ಜಿಗೆ ದೋಸೆ ಇವತ್ತು ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಪೂರಿ ಚಪಾತಿನೂ ಕೂಡ ತುಂಬ ಚೆನ್ನಾಗಿರುತ್ತೆ ನೋಡಿ. ಗರಿ ಗರಿಯಾದ ದೋಸೆ ರೆಡಿಯಾಗಿದೆ ನೋಡಿ. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ರೀತಿ ಅಡುಗೆಗಳು ಬೇಕಾದರಲ್ಲಿ ಕಮೆಂಟ್ ಮಾಡಿ. ನೋಡಿ, ರುಚಿಯಾದ ಚಿತ್ಕವರೆ ಗೊಜ್ಜು ಮತ್ತು ದೋಸೆ. ಈ ಅವರೆಕಾಳು ಸೀಸನ್ ಬಂದರೆ ಮನೇಲಂತೂ ಚಿತ್ಕವರೆ ಸಾರು, ಅವರೆಕಾಯಿ ಸಾರು, ಅವರೆಕಾಯಿ ಉಪ್ಪಿಟ್ಟು, ಅವರೆಕಾಯಿ ಬಾತು, ಬರೀ ಅವರೆಕಾಯ್ದೇ ನಮ್ಮ ಮನೇಲಿ ಆಗ್ಬಿಡುತ್ತೆ ನೋಡಿ. ದೋಸೆ ಎಷ್ಟು ಕೆಂಪಗೆ ಎಷ್ಟು ಚೆನ್ನಾಗಿ ಬಂದಿದೆ. ರುಚಿ ರುಚಿಕರವಾದಂಥ ಚಿತ್ಕವರೆ ಗೊಜ್ಜೊಂದಿಗೆ ದೋಸೆ ಸವಿಯಲು ಸಿದ್ಧ.